ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನ ಭಾವನೆ ಏನುಂಟು? ಏನಾದರೂ ಚೇಂಜಸ್ ಆಗುತ್ತಾ? ನೀವು ಅವ್ರ ಜೊತೆ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು. ನೋಡುವ ಪ್ರಾರ್ಥನೆಯನ್ನು ಮಾಡಿ ಮೂರು ಸಲ ಅವರ ಹೆಸರನ್ನು ಹೇಳಿಬಿಟ್ಟು ಕರೆಂಟ್ ಸಿಚುವೇಶನನ್ನು ನೆನಪು ಮಾಡ್ಕೊಳ್ಳಿ. ಇಲ್ಲಿ ಕರೆಂಟ್ ಸಿಚುವೇಶನಲ್ಲಿ ಅವರಿಗೆ ಏನು ಮಾಡಬೇಕು ಅಂತ ಅವರಿಗೆ ಗೊತ್ತಾಗ್ತಾ ಇಲ್ಲ. ಯಾವ ಥರ ಇರಬೇಕು ಅಥವಾ ಮುಂದೆ ಏನಾಗುತ್ತೆ ಅಥವಾ ನಾನೇನು ತಪ್ಪು ಮಾಡಿದ್ದೇನೆ ಅಂತ ಗೊತ್ತಾದ್ರೂ ಆ ವ್ಯಕ್ತಿಗೆ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ತಪ್ಪು ಮಾಡ್ತಾ ಇದ್ದಾರೆ. ಏನು ಡಿಸಿಷನ್ ತಗೊಳ್ಬೇಕು ಅದರ ಬಗ್ಗೆ ಕ್ಲಾರಿಟಿ ಇಲ್ಲ. ಅಥವಾ ತುಂಬ ಆಲೋಚನೆ ಮಾಡಿ ಎಲ್ಲೋ ಒಂದು ಕಡೆ ನಾನೇ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಅಂತ ಹೇಳಿಬಿಟ್ಟು ಇನ್ಯಾವುದೋ ನಿರ್ಧಾರವನ್ನು ಮಾಡ್ತಾರೆ. ಅತಿಯಾಗಿ ಕಲ್ಪನೆಯಲ್ಲಿ ಜೀವಿಸ್ತಾರೆ. ನಂದೇ ಸರಿ, ನಂದೇ ಒಂದು ಪ್ರಪಂಚ, ಆ ಥರ ಮೈಂಡ್ಸೆಟ್. ಅಥವಾ ನಾನು ಹೇಳಿದ್ದೇ ಆಗಬೇಕು, ನಂದೇ ಫೈನಲ್. ಅತಿಯಾದ ಈಗೋ, ಅತಿಯಾದ ಅಹಂಭಾವ, ನಾನ್ಯಾಕೆ ಸೋಲ್ಬೇಕು ಅನ್ನೋದು. ಬಟ್ ನೀವು ಹಾಗಲ್ಲ. ನಮ್ಮ ಪ್ರೀತಿಯನ್ನು ಉಳಿಸ್ಕೊಳ್ಳಿಕ್ಕೆ ನಾನು ಏನು ಬೇಕಿದ್ರೂ ಮಾಡ್ತೇನೆ, ನಾನೇ ಬೇಕಿದ್ದರೆ ಸಾರಿಯನ್ನು ಕೇಳ್ತೇನೆ ಅಂತ ನೀವು ಅಂದ್ಕೊಳ್ತೀರ. ಬಟ್ ಆ ವ್ಯಕ್ತಿಯ ಈಗೋ, ಅತಿಯಾಗಿ ಅಹಂಭಾವದಿಂದ ನೀವು ಅಲ್ಲಿ ಸೋಲಲ್ಲ. ಅಂದರೆ ಆ ವ್ಯಕ್ತಿಗೆ ನೀವು ಅವರ ತಪ್ಪನ್ನು ಅರ್ಥ ಮಾಡಿಸುವಂಥ ಪ್ರಯತ್ನವನ್ನು ಮಾಡಿದ್ರು, ನೀವು ಹೀಗೆ ಮಾಡೋದು ಸರಿಯಲ್ಲ ಅಂತ ಹೇಳಿದ್ರು ಅದು ಅವರಿಗೆ ಅರ್ಥ ಆಗಲ್ಲ. ಅವರು ಅವರ ಟ್ರ್ಯಾಕಲ್ಲೇ ಮಾತನಾಡ್ಕೊಂಡು ಹೋಗ್ತಾರೆ, ನಾನು ಮಾಡಿದ್ದೇ ಸರಿ ಅಂತ. ಹೌದಾ ಅಲ್ವಾ ಹೇಳಿ? ಇಲ್ಲಿ ಅವರ ಜೀವನದಲ್ಲಿ ತುಂಬ ನೋವುಂಟು, ಬೇಕಾಗಿ ಈ ಥರ ಆದದ್ದಲ್ಲ, ಅವರು ಕನ್ಫ್ಯೂಷನ್ ಉಂಟು. ಫಸ್ಟ್ ಈ ರಿಲೇಷನ್ಶಿಪ್ಪಲ್ಲಿ ಹೀಗೆಲ್ಲ ಇಲ್ಲ, ಬಟ್ ಒಂದು ಇನ್ಸೆಕ್ಯೂರ್ ಫೀಲಿಂಗ್ ಉಂಟು ಲೈಫಲ್ಲಿ. ಸೊ ಲೈಫಲ್ಲಿ ಚೆನ್ನಾಗಿರಬೇಕು, ತುಂಬ ಆಸೆ ಕನಸುಗಳನ್ನು ಕಟ್ಕೊಂಡಿದ್ದಾರೆ. ನಿಮ್ಮ ಬಗ್ಗೆನೂ ತುಂಬ ಒಳ್ಳೆಯ ಭಾವನೆ, ಒಳ್ಳೆಯ ಒಂದು ಪಾಸಿಟಿವ್ ಥಿಂಕಿಂಗ್ ಉಂಟು, ಈಗಲೂ ಉಂಟು, ಇಲ್ಲ ಅಂತ ಅಲ್ಲ. ಬಟ್ ಇವಾಗ ನಿಮ್ಮನ್ನು ನೋಡಿದ್ರೆ ಆಗಲ್ಲ, ಸಿಟ್ಟು ಬರುತ್ತೆ, ಜಗಳ ಮಾಡ್ತಾರೆ, ಕೋಪ ಮಾಡ್ಕೊಳ್ತಾರೆ. ಒಮ್ಮೆ ಇದ್ದ ಥರ ಇನ್ನೊಮ್ಮೆ ಇರಲ್ಲ. ಒಮ್ಮೆ ಬರ್ತಾರೆ, ಇನ್ನೊಮ್ಮೆ ಹೋಗ್ತಾರೆ. ಯಾವಾಗ ಬರ್ತಾರೆ, ಯಾವಾಗ ಹೋಗ್ತಾರೆ, ಯಾವಾಗ ಅನ್ಬ್ಲಾಕ್, ಯಾವಾಗ ಬ್ಲಾಕ್, ಯಾವುದು ಕೂಡ ಗೊತ್ತಾಗಲ್ಲ ನಿಮಗೆ. ಅಂದರೆ ಇಲ್ಲಿ ಸ್ವಲ್ಪ ಆ ವ್ಯಕ್ತಿಯ ಮನಸ್ಸು ಸರಿ ಇಲ್ಲ. ಥರ್ಡ್ ಪಾರ್ಟಿ ಸಿಚುವೇಶನಲ್ಲಿ ಅವರ ಫ್ಯಾಮಿಲಿ ರಿಲೇಟೆಡ್ ಸಮಸ್ಯೆ ಉಂಟು, ಜಾಬ್ ರಿಲೇಟೆಡ್ ಸಮಸ್ಯೆ ಉಂಟು. ನಿಮ್ಮನ್ನು ಬಿಟ್ಟು ಅವರು ಯಾರನ್ನು ಕೂಡ ಆ ಪ್ಲೇಸಲ್ಲಿ ನೋಡಲ್ಲ. ಆ ಥರ ಮೈಂಡ್ಗೆ ಒಮ್ಮೆ ಅನಿಸಿದ್ರು ಸೊ ಅವರು ಅದನ್ನು ಯಾರನ್ನು ಕೂಡ ರಿಸೀವ್ ಮಾಡಲ್ಲ. ಜಸ್ಟ್ ನೀವು ಅಂದ್ಕೊಳ್ಬೋದು, ಇಲ್ಲ ಅಲ್ಲಿ ಯಾರೋ ಬೇರೆ ಹುಡುಗ ಅಥವಾ ಹುಡುಗಿ ಇದ್ದಾರೆ ನಮ್ಮ ಹುಡುಗ ಅಥವಾ ಹುಡುಗಿಯ ಲೈಫಲ್ಲಿ ಅಂತ, ಇಲ್ಲ. ಬಟ್ ಅವರಿಗೆ ಇರುವಂತಹ ಸಮಸ್ಯೆಗಳು ಅತಿಯಾಗಿ ಅವರ ಮೈಂಡನ್ನು ಸ್ವಲ್ಪ ಕಿರಿಕಿರಿ ಮಾಡುತ್ತೆ. ಕೆಲವೊಂದು ಸಲ ತುಂಬ ರ್ಯಾಶ್ ಆಗಿ ರೂಡಾಗಿ ಮಾತನಾಡ್ತಾರೆ, ಇನ್ನೊಮ್ಮೆ ತುಂಬ ಪ್ರೀತಿಯಿಂದ ಮಾತನಾಡಿಸ್ತಾರೆ ನಿಮ್ಮನ್ನು. ನಿಮ್ಮನ್ನು ಅವರು ಯಾವಾಗಲೂ ಪ್ರೀತಿ ಮಾಡ್ತಾರೆ, ಪ್ರೀತಿಸ್ತಾರೆ.
ತುಂಬ ಕೇರ್ ಮಾಡ್ತಾರೆ. ಕೆಲವೊಮ್ಮೆ ನಿಮ್ಮನ್ನು ನೋಡ್ತಾರೆ ಬಂದುಬಿಟ್ಟು ನಿಮಗೆ ಗೊತ್ತಿಲ್ಲದ ಥರ. ಮನಸ್ಸಿನಲ್ಲಿ ಭಾವನೆಗಳು ಚೇಂಜ್ ಆಗ್ತಾನೆ ಇರುತ್ತೆ. ಕನ್ಫ್ಯೂಷನ್ ಉಂಟು, ಕ್ಲಾರಿಟಿ ಇಲ್ಲ, ಕಮಿಟ್ಮೆಂಟ್ಗಳು ಜಾಸ್ತಿ ಉಂಟು ಲೈಫಲ್ಲಿ, ಕ್ಲಿಯರ್ ಆಗಿ ಯಾವುದು ಕೂಡ ಆಗ್ತಾ ಇಲ್ಲ. ಮೈಂಡಲ್ಲಿ ತುಂಬ ಗೊಂದಲಗಳು ಉಂಟಾಗ್ತಾ ಉಂಟು. ಕೆಲವೊಂದು ಸಲ ನಿಮ್ಮ ಮೇಲೆ ಅತಿಯಾಗಿ ಪ್ರೀತಿ ತೋರಿಸ್ತಿದ್ರೆ ಮತ್ತೊಮ್ಮೆ ಅತಿಯಾಗಿ ಸಿಟ್ಟು ಮಾಡ್ಕೊಳ್ತಾರೆ, ಕೋಪ ಮಾಡ್ಕೊಳ್ತಾರೆ. ಏನು ಹೇಳ್ತಾರೆ ಅಂತ ಅವ್ರಿಗೇನು ಗೊತ್ತಿಲ್ಲ. ಬಟ್ ನೀವಿಲ್ಲಿ ಕಣ್ಣೀರು ಹಾಕ್ತಾ ಇದ್ದೀರಾ, ದುಃಖ ಪಡ್ತಾ ಇದ್ದೀರಾ. ಅಯ್ಯೋ ನಮ್ಮ ಹುಡುಗಿ ನಮ್ಮ ಹುಡುಗ ಏನಕ್ಕೆ ಹಿಂಗೆ ಮಾಡ್ತಾರೆ, ಇವ್ರಿಗೆ ಏನಾಗಿದೆ, ಯಾವಾಗ ಸರಿ ಹೋಗ್ತಾರೆ ಅನ್ನುವ ಭಾವನೆ ನಿಮ್ಮದು. ಎಲ್ಲನೂ ಅರ್ಥ ಆದ್ರೂ ಅರ್ಥ ಆಗದ ಥರ ಅವರಿದ್ದಾರೆ. ಸೊ ಈ ಸಿಚುವೇಶನ್ ಒಂದು ತ್ರೀ ಟು ಸಿಕ್ಸ್ ಮಂತಲ್ಲಿ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಅಷ್ಟು ನೀವು ಅಂದರೆ ವರಿ ಮಾಡ್ಕೊಳ್ತಾ ಇದ್ದೀರಾ ತುಂಬ, ಬಟ್ ಸ್ವಲ್ಪ ಟೆನ್ಷನನ್ನು ಕಡಿಮೆ ಮಾಡ್ಕೊಳ್ಳಿ, ಕೂಲಾಗಿರಲಿಕ್ಕೆ ಟ್ರೈ ಮಾಡಿ. ಅವರ ಜೊತೆ ಕಳೆದಂತಹ ಸುಂದರವಾದ ಕ್ಷಣಗಳನ್ನು ನೆನಪು ಮಾಡ್ಕೊಳ್ಳಿ. ನಿಮ್ಮ ಹುಡುಗ ಅಥವಾ ಹುಡುಗಿ ಹೇಗೆ ಪ್ರೀತಿ ಮಾಡ್ತಾಯಿದ್ರು, ನೀವು ಹೋದಂತಹ ಪ್ಲೇಸಸ್ ಇರ್ಬೋದು, ಅಥವಾ ನಿಮ್ಮ ಮೊದಲ ಭೇಟಿ ಇರ್ಬೋದು, ಮೊದಲ ನೆನಪು ಇರ್ಬೋದು. ಸೊ ಇದನ್ನೆಲ್ಲ ಜಸ್ಟ್ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಪಾಸಿಟಿವ್ ಆಗಿರಿ. ಇಲ್ಲಿ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ, ಏನಾಗ್ತಾ ಅಂತ ಅಂತ ಹೇಳಿದ್ದೇನೆ ನಾನು. ಸೊ ನೀವೇನು ಮಾಡಬೇಕು, ನಿಮಗೆ ನಾನೊಂದು ದೈವಿಕ ಸಂಖ್ಯೆ ಏಂಜಲ್ಸ್ ನಂಬರ್ ಕೊಡ್ತೇನೆ. ಸೊ ಇದು ಬಂದುಬಿಟ್ಟು ನಿಮ್ಮ ರಿಲೇಷನ್ಶಿಪ್ ಹೀಲ್ ಮಾಡಲಿಕ್ಕೆ, ಅಂದರೆ ಇವಾಗ ಏನೋ ಒಂದು ಸಮಸ್ಯೆ ಆಗ್ತಾ ಉಂಟು, ಅವ್ರಿಗೆ ನಿಮ್ಮನ್ನು ನೋಡಿದ್ರೆ ಆಗಲ್ಲ, ಸಿಟ್ಟು ಬರುತ್ತೆ, ಕೋಪ ಮಾಡ್ಕೊಳ್ತಾರೆ, ನನ್ನ ನಂಬರ್ ಬ್ಲಾಕ್ ಮಾಡ್ತಾರೆ, ಇಲ್ಲ ನಾನಂದರೆ ಇಷ್ಟವೇ ಇಲ್ಲ, ಈಗ ಅವರು ಬದಲಾಗಿದ್ದಾರೆ, ಯಾವುದೇ ಒಂದು ಕಾರಣಕ್ಕೂ ಅವರು ಬದಲಾಗಿರ್ಬೋದು, ಅದು ಥರ್ಡ್ ಪಾರ್ಟಿ ಸಿಚುವೇಶನಿಂದ, ಅಥವಾ ನೀವೇನೋ ಹೇಳಿದ್ದೀರ ಅವರಿಗೆ, ಅದು ಅವರಿಗೆ ಮನಸ್ಸಿಗೆ ನೋವಾಗಿರ್ಬೋದು, ಅಥವಾ ನಿಮ್ಮ ಬಗ್ಗೆ ಯಾರಾದರೂ ಹೇಳಿರ್ಬೋದು, ಅಥವಾ ಏನೋ ಸಂಮೋಹನಕ್ಕೆ ಒಳಗಾಗಿರ್ಬೋದು, ವಶೀಕರಣಕ್ಕೆ ಒಳಗಾಗಿರ್ಬೋದು, ಬೇರೆ ಏನೇ ಒಂದು ಕಾರಣದಿಂದ ಅವರು ನಿಮ್ಮಿಂದ ದೂರ ಆಗಲಿಕ್ಕೆ ನೋಡ್ತಾ ಇರ್ಬೋದು. ಇವ್ರು ನಿಮ್ಮ ಹಸ್ಬೆಂಡ್ ಇರ್ಬೋದು, ವೈಫ್ ಇರ್ಬೋದು, ಅಥವಾ ನಿಮ್ಮ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಪ್ರೇಮಿ ಇರ್ಬೋದು, ಅಥವಾ ನಿಮ್ಮ ಫ್ರೆಂಡ್ ಇರ್ಬೋದು. ಇದನ್ನು ಫ್ರೆಂಡ್ಗೋಸ್ಕರನೂ ಮಾಡ್ಬೋದು, ಹುಡುಗಿ ಹುಡುಗಿಗೋಸ್ಕರನೂ ಮಾಡ್ಬೋದು, ಹುಡುಗ ಹುಡುಗನಿಗೋಸ್ಕರ ಮಾಡ್ಬೋದು. ಫ್ರೆಂಡ್ಶಿಪ್ಪಲ್ಲಿ ಏನಾದರೂ ಸಮಸ್ಯೆ ಇದ್ರೂ ಏನು ಮಾಡಬೇಕು ಅಂದರೆ, ಟೈಮ್ ಸಿಕ್ಕಿದಾಗೆಲ್ಲ seven one one seven one one seven one one. So ಇದು ಒಂದು ಏಂಜಲ್ಸ್ ನಂಬರ್, ದೈವಿಕ ಸಂಕೇತ. ಸೊ ಇದನ್ನು ನೀವು ಜಪ ಮಾಡಬೇಕು. ನಿಮ್ಮ ಹುಡುಗ ಹುಡುಗಿ ಫ್ರೆಂಡ್ ಯಾರಿದ್ದಾರೆ, ಸೊ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಅವರನ್ನು ಇಮ್ಯಾಜಿನೇಷನ್ ಮಾಡ್ಕೊಂಡು ಹೇಳ್ತಾ ಇರಿ seven one one seven one one. ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ನೀವು ನನ್ನ ಜೊತೆ ಶೇರ್ ಮಾಡಿ. ಹಾಗೆಯೇ ಯಾರಿಗಾದರೂ ಜಾಯಿನ್ ಬಟನ್ ಜಾಯ್ನ್ ಆಗಲಿಕ್ಕೆ ಇದ್ದರೆ ಜಾಯ್ನ್ ಆಗ್ಬೋದು. ನೀವಲ್ಲಿ ನಿಮ್ಮದು ಜಾಬ್ ರಿಲೇಟೆಡ್ ಅಥವಾ ಬಿಸ್ನೆಸ್ ರಿಲೇಟೆಡ್ ಅಥವಾ ಪ್ರೀತಿ ರಿಲೇಟೆಡ್, ಮ್ಯಾರೇಜ್, ಲವ್ ಮ್ಯಾರೇಜ್ ಇರ್ಬೋದು, ಅರೇಂಜ್ ಮ್ಯಾರೇಜ್ ಇರ್ಬೋದು, ಕೋರ್ಟಿನಲ್ಲಿರುವಂತಹ ಕೇಸ್ ಇರ್ಬೋದು, ಅಥವಾ ಮನಃಶಾಂತಿ ಸಿಗ್ತಾ ಇಲ್ಲ, ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಏನೇ ಒಂದು ವಿಷಯ ಇದ್ರೂ ನೀವು ಶೇರ್ ಮಾಡ್ಬೋದು. ನೀವು ಶೇರ್ ಮಾಡಿದ್ದು ನನಗೆ ಮತ್ತು ನಿಮಗೆ ಮಾತ್ರ ಗೊತ್ತಿರುತ್ತೆ, ಹೈಡ್ ಆಗಿರುತ್ತೆ. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು.
ಮತ್ತು ನಾನು ನಿಮಗೆ ಪರ್ಸನಲ್ ರೀಡಿಂಗ್ ಮಾಡಿಬಿಟ್ಟು ಗೈಡ್ಲೈನ್ಸ್ ಕೊಡ್ತೇನೆ. ನಿಮ್ಮದು ಹೆಸರು, ಏನು ಸಮಸ್ಯೆ ಉಂಟು, ಸೊ ಅದನ್ನು ನನಗೆ ಕಮೆಂಟಲ್ಲಿ ಹೇಳಿ. ಸೊ ಖಂಡಿತವಾಗಿಯೂ ನನ್ನ ಪರವಾಗಿ ಪ್ರಾರ್ಥನೆ ಮಾಡ್ತೇನೆ. ಮತ್ತು ಕೆಲವೊಂದು ತಂತ್ರಗಳನ್ನು ಹೇಳಿಕೊಳ್ತೇನೆ, ಕೆಲವೊಂದು ಮಂತ್ರಗಳನ್ನು ಜಪ ಮಾಡ್ತೇನೆ. ನಿಮಗೆ ಜಪ ಮಾಡುವುದನ್ನು ನಾನು ನಿಮಗೆ ಹೇಳ್ತೇನೆ. ಸೊ ಕೆಲವೊಂದು ತಂತ್ರಗಳನ್ನು ನಾನು ನಿಮ್ಮ ಪರವಾಗಿ ಮಾಡ್ತೇನೆ. ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಏನು ಪ್ರಾಬ್ಲಮ್ ಉಂಟು, ಸೊ ಅದಕ್ಕೂ ಸೊಲ್ಯೂಷನ್ ಹೇಳ್ತೇನೆ. ನಾನು ಸಮಸ್ಯೆಗೆ ಸೊಲ್ಯೂಷನ್ ಹೇಳ್ತೇನೆ, ಬಟ್ ನೀವು ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಒಂದು ದಿವಸ ಎರಡು ದಿವಸ ಅಂತಲ್ಲ, ಸ್ವಲ್ಪ ಕಂಟಿನ್ಯೂ ಮಾಡಬೇಕಾಗುತ್ತೆ. ಕೆಲವೊಂದು ನಮಗೆ ತಂತ್ರವಿದ್ಯೆಯಲ್ಲಿ ಇಪ್ಪತ್ತೊಂದು ದಿವಸ, ಏಳು ದಿವಸ, ಇಪ್ಪತ್ನಾಲ್ಕು ಗಂಟೆಯಲ್ಲಿ ಕೂಡ ಸರಿ ಮಾಡಿಕೊಡ್ತೇನೆ ಅಂತ ಹೇಳ್ಬೋದು. ಬಟ್ ಕೆಲವೊಂದು ಆಗುತ್ತೆ, ಎಲ್ಲನೂ ಆಗುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ. ಕೆಲವೊಂದು ನಲವತ್ತೆಂಟು ನಲವತ್ತೆಂಟು ದಿವಸ, ನಲವತ್ತೊಂದು ದಿವಸ, ಮೂರು ತಿಂಗಳು ಕೂಡ ತಗೊಳ್ಳುತ್ತೆ. ಕೆಲವೊಂದು ಕೇಸಲ್ಲಿ ಆರು ತಿಂಗಳು ಕೂಡ ತಗೊಳ್ಳುತ್ತೆ. ಹಾಗಾಗಿ ತಾಳ್ಮೆಯಿಂದ ಇರಬೇಕಾಗುತ್ತೆ. ಒಮ್ಮೆನೇ ನಾನು ಹೇಳಿದೆ ಇಪ್ಪತ್ನಾಲ್ಕು ಗಂಟೆ ಒಂದು ದಿವಸದಲ್ಲಿ ಆಗುತ್ತೆ, ಸೊ ಅದೆಲ್ಲ ಆಗಲ್ಲ. ಕೆಲವೊಂದು ಮಾತ್ರ ಆಗುತ್ತೆ, ಕೆಲವೊಂದು ಮಾತ್ರ. ಸೊ ಹಾಗಾಗಿ ಎಲ್ಲನೂ ಆಗುತ್ತೆ ಅಂತ ಅಲ್ಲ. ಸೊ ಹಾಗಾಗಿ ತಾಳ್ಮೆಯಿಂದ ಇರಬೇಕು. ಮತ್ತು ಏನು ಹೇಳ್ತೇವೆ ಸೊ ಅದನ್ನು ಫಾಲೋ ಮಾಡಬೇಕಾಗುತ್ತೆ. ಹಾಗೆಯೇ ಜಾಯಿನ್ ಬಟನ್ ಜಾಯಿನ್ ಆದರೆ ಮಾತ್ರ ನಾನು ಪರ್ಸನಲ್ ಪ್ರಾರ್ಥನೆ ಮಾಡ್ತೇನೆ ಅಂತ ಇಲ್ಲ. ಸೊ ಎಲ್ಲರಿಗೂ ಮಾಡ್ತೇನೆ. ನಿಮ್ಮದು ನೇಮ್, ಹೆಸರು ಏನುಂಟು ಸಮಸ್ಯೆ, ಸೊ ಅದನ್ನು ಹಾಕಿ. ನಿಮಗೆ ನಾನು ರಿಪ್ಲೈ ಮಾಡಿಲ್ಲ ಅನ್ನೋನು ಮಾಡ್ತೇನೆ, ನೋಟ್ ಮಾಡ್ಕೊಳ್ತೇನೆ. ಕೆಲವೊಮ್ಮೆ ನನಗೆ ಟೈಮ್ ಸಿಗಲ್ಲ, ಪರ್ಸನಲ್ ಪ್ರಾರ್ಥನೆ ಜಾಸ್ತಿ ಟೈಮ್ ತಗೊಳ್ಳುತ್ತೆ. ಅಂದರೆ ನಿಮ್ದು ಏನು ಸಮಸ್ಯೆ ಉಂಟು ನಿಮ್ಮದು ಹೆಸರು ಹೇಳಿಬಿಟ್ಟು ಪ್ರಾರ್ಥನೆ ಮಾಡಬೇಕಾಗುತ್ತೆ, ಕೆಲವೊಂದು ಮಂತ್ರಗಳನ್ನು ಹೇಳಬೇಕಾಗುತ್ತೆ. ಸೊ ಆವಾಗ ಸ್ವಲ್ಪ ನಾನು ಬ್ಯುಸಿ ಇರ್ತೇನೆ. ಆವಾಗ ನನಗೆ ಜಸ್ಟ್ ನಾನು ನಿಮ್ಮದು ನೇಮ್ ಮತ್ತೇನು ಸಮಸ್ಯೆ ಅಂತ ಅದನ್ನು ನೋಟ್ ಮಾಡ್ಕೊಂಡಿರ್ತೇನೆ. ಸೊ ಹಾಗಾಗಿ ಏನೇನು ವಿಷಯ ಇದ್ರೂ ಶೇರ್ ಮಾಡಿ, ನನ್ನ ನಿಮ್ಮ ಸ್ವಂತ ಅಕ್ಕ ಅಂತ ತಿಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೇ ಒಂದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರಿಂದ ನಿಮ್ಮದೊಂದು ಸಪೋರ್ಟ್, ಬೆಂಬಲ, ಪ್ರೀತಿ ನನಗೆ ದೊರೆತಂತಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಖುಷಿ ಖುಷಿಯಾಗಿರಿ.